ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಈ ದಿನ ನಾನು ಸಂಜೆ ಒಂದು ಏಳು ಗಂಟೆ ಆಗಿದೆ, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನೆಲ್ಲ ರೆಡಿ ಆಗಿಬಿಟ್ಟು ಹೊರಟಿದ್ದಾರೆ ಅಂತ ಅಂದ್ಕೊತಾ ಇರ್ಬೋದು. ತ ತಮ್ಮಲೇ ನೋಡಿ ನಿಮ್ಗೆ ಅರ್ಥ ಆಗಿರುತ್ತಾಗ್ಲೇ ನಮ್ಮ ದೊಡ್ಡಮ್ಮರ ಊರಿಗೆ ಹೋಗ್ತಾ ಇದೀವಿ. ನಮ್ಮ ಪಕ್ಕದೂರೇನೆ ಓಬಳಾಪುರ. ಅಲ್ಲಿ ಇವತ್ತು ಮೊಹರಂ ಕೊನೆಯ ದಿನ ಹಬ್ಬ ಮಾಡ್ತಾವ್ರೆ. ಹಾಗಾಗಿ ನಮ್ಮ ಅತ್ತಿಗೆ ಮತ್ತು ನನ್ನ ಅಳಿಯ ಬಿಡ್ತಾನೆ ಇಲ್ಲ. ನಮ್ಮ ದೊಡ್ಡಮ್ಮ ಅವರೆಲ್ಲ ಕರೆದು ಸುಮ್ಮನೆ ಆದರೆ ಇವ್ರು ಬಿಡ್ತಾನೆ ಇಲ್ಲ, ಇಲ್ಲ ಬರಲೇಬೇಕು ಬರಲೇಬೇಕು ಅಂತ ಫುಲ್. ನನಗೆ ಸ್ವಲ್ಪ ವೀಡಿಯೋಸ್ ಕೆಲಸ ಜಾಸ್ತಿ ಇತ್ತು, ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ರೆ ಅವ್ರು ಬಿಡ್ತಾ ಇಲ್ಲ. ಹಾಗಾಗಿ ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ. ಅಂದರೆ ಪಾನಕ ಎಲ್ಲ ಹೊರ್ತಾರೆ ನಮ್ಮಣ್ಣ, ತುಂಬ ಚೆನ್ನಾಗಿರುತ್ತೆ ಹಬ್ಬ. ಹಾಗೆ ಶೇರ್ ಮಾಡ್ಕೊತೀನಿ ಇವತ್ತು. ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ ಯಾವಾಗಲೂ ಹೋಗ್ತಾ ಇದ್ವಿ. ಆಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ, ಬರೋಕ್ಕೂ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಹೊರಟಿದ್ದೀನಿ, ತೋರಿಸ್ತೀನಿ ನಿಮಗೆ. ಒಂದು ಸೆವೆನ್ ಏಯ್ಟ್ ಮಂತ್ಸ್ ಹಿಂದೆ ಹೋಗಿದ್ದೆ, ನಮ್ಮ ದೊಡ್ಡಮ್ಮನಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಈಗ ಹಬ್ಬಕ್ಕೆ ಅಂತ ಹೊರಟಿದ್ದೀವಿ, ಹೋಗ್ಬಿಟ್ಟು ಅಲ್ಲಿ ಶೇರ್ ಮಾಡ್ಕೊತೀನಿ ಸಿಂಪಲಾಗಿ ಯಾವ ರೀತಿ ಇರುತ್ತೆ ನೈಟು. ಅಂದರೆ ಇವತ್ತು ಕೆಂಡ ತುಳಿತಾರೆ ಬೆಳಗಿನ ಜಾವ, ಚೆನ್ನಾಗಿರುತ್ತೆ ಅದು ನೋಡೋದಕ್ಕೆ. ಆದರೆ ನಾವು ಇರೋಕ್ಕಾಗಲ್ಲ, ಸೊ ಬರ್ತಿದ್ದೀವಿ. ಬಂದು ಆದರೆ ನಾಳೆ ಹೋಗ್ಬಿಟ್ಟು ಮತ್ತೆ ಬರ್ತೀವಿ. ನಾನು ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಇದು ಫಸ್ಟ್ ಟೈಮ್ ಹಾಕಿರುವಂಥ ಸ್ಯಾರಿ. ಇದು ಜಿಮ್ಮಿಂಚು ಸ್ಯಾರಿ, ಸಾರಿ ಜಿಮ್ಮಿಂಚು ಸ್ಯಾರಿ ಅಂತಾರಲ್ಲ ಆ ಸ್ಯಾರಿ ಇದು. ಭಾಳ ಚೆನ್ನಾಗಿದೆ. ಲ್ಯಾವೆಂಡರ್, ಲೈಟ್ ಲ್ಯಾವೆಂಡರ್ ಕಲರು, ಅಂದರೆ ಒಂಥರ ಪರ್ಪಲ್, ಲೈಟ್ ಪರ್ಪಲ್ ಅಂತಾರಲ್ಲ, ಸೊ ಆ ಥರನೂ ಬರುತ್ತೆ. ಲ್ಯಾವೆಂಡರ್ ಕಲರು ಅಂತಂದು ಅಂತಾರೆ. ಚೆನ್ನಾಗಿದೆ. ವೈಟ್ ಬ್ಲೌಸ್ ಇದಕ್ಕೆ ಬಂದಿರುವಂಥದ್ದು. ಈ ನೈಟ್ ಫಂಕ್ಷನ್ಗಾಗಿರ್ಬೋದು, ಇಲ್ಲ ನೈಟ್ ಈ ಥರ ಲೈಟ್ ಫೋಕಸ್ಗೆ ಫುಲ್ಲು ಮಿಂಚ್ತಾ ಇರುತ್ತೆ ಸ್ಯಾರಿ. ಇದನ್ನು ನನಗೆ ಗಿಫ್ಟಾಗಿ ಕೊಟ್ಟಿದ್ದು, ಸೊ ನಾನೇನು ತೊಗೊಂಡಿರಲಿಲ್ಲ. ಯಾರಂದರೆ ನೈರೀತಿ ಫ್ಯಾಷನ್ ಅವರು, ಪಾವಗಡದವರು. ಆ ಸಿಸ್ಟರು ಮನೆಗೆ ಬಂದು ಅವತ್ತು ನನಗೆ ಗಿಫ್ಟ್ ಅಂತ ಹೇಳ್ಬಿಟ್ಟು ಈ ಸ್ಯಾರಿನ ಕೊಟ್ಟು, ಸೊ ಈ ಬಳೆ ಮತ್ತು ಜ್ಯುವೆಲರಿ ಇದಕ್ಕೆ ಸೆಟ್ ಆಗುವಂಥದ್ದು ಮೆರೂನ್ ಕಲರ್ ಕೊಟ್ಟಿದ್ರು. ನಾನು ಅದು ಮೆರೂನು ಬೇರೆ ಯಾವುದಾದ್ರೂ ಒಂದು ಒಳ್ಳೆ ಅಕೆ ಅಕೇಶನ್ಗೆ ಹಾಕೋಣ ಅಂತಂದು ಹೇಳ್ಬಿಟ್ಟು ನನ್ನ ಹತ್ರ ಇರುವಂಥದ್ದು ಇದು ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ, ಫುಲ್ಲು ಮಿಂಚುತ್ತೆ ಸ್ಟೋನ್ ಎಲ್ಲನೂ. ನಾನು ಇದನ್ನು ತುಮಕೂರಲ್ಲಿ ತಗೊಂಡಿದ್ದೆ, ಹಾಗಾಗಿ ಇದನ್ನು ವೇರ್ ಮಾಡಿದ್ದೀನಿ. ನಿಮಗೆ ಬ್ಯಾಕ್ ಫೋನ್ ಬರ್ತೈತೆ, ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ತೋರಿಸ್ತೀನಿ, ಅಂದರೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಫುಲ್ ಸ್ಯಾರಿ ಆ್ಯಂಡ್ ಯಾವ ರೀತಿ ರೆಡಿ ರೆಡಿ ಆಗಿದ್ದೀನಿ ಅಂತಂದು. ನನಗೆ ಡಿಸ್ಟರ್ಬೆನ್ಸ್ ಆಗ್ತದೆ ಫೋನ್. ನೋಡಿ, ಈ ಸ್ಯಾರಿ ಹಾಕ್ಕೊಂಡಿರೋದು ಭಾಳ ಚೆನ್ನಾಗಿದೆ. ನೈಟ್ ಈ ಥರ ಯಾವುದಾದ್ರೂ ಒಂದು ರಿಸೆಪ್ಷನ್ಗೆ ಈ ಥರ ಹಾಕೊಂಡು ಹೋಗೋಣ ಅಂತ ಇದ್ದೆ, ಆದರೆ ಇವತ್ತು ಹಾಕೋಬೇಕು ಅನ್ನಿಸ್ತೆ, ಯಾಕೋ ಗೊತ್ತಿಲ್ಲ, ಅದಕ್ಕೋಸ್ಕರ ಹಾಕೊಂಡಿದ್ದೀನಿ. ಬಳೆ ನೋಡಿ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ. ಸ್ಯಾರಿ ಕಲರ್ ಬಳೆ ಕಾಂಬಿನೇಷನ್ ಅಲ್ಲಿ ನನಗೆ ಬ್ಲೌಸ್ ಬಂದಿರೋಂಥದ್ದು. ಇದು ಫುಲ್ಲು ಒಂಥರ ಶೈನ್ ಕೊಡೋ ಬೀಡ್ಸ್ ಅಲ್ಲಿ ಎಲ್ಲ ಇದೆ, ಸ್ಟೋನ್ಸ್ ಎಲ್ಲಾನು ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಸಿಂಪಲ್ ಆಗಿ ಈ ರೀತಿ ರೆಡಿ ಆಗಿದ್ದೀನಿ. ಸೊ ಇನ್ನೇನು ಗ್ರ್ಯಾಂಡ್ ಆಗಿ ಏನು ರೆಡಿ ಆಗಿಲ್ಲ, ಆದ್ರೂ ಸ್ಯಾರಿನೇ ಫುಲ್ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಐತೆ. ಅದಕ್ಕೋಸ್ಕರ ನಿಮ್ ಜೊತೆ ಶೇರ್ ಮಾಡ್ಕೋಬೇಕಲ್ಲ, ನಾನು ಯಾವುದೇ ಒಂದು ಸ್ಯಾರಿ ಹಾಕೊಂಡ್ರು ಎಲ್ಲಿಗಾದ್ರೂ ಹೋದ್ರು, ಹಾಗಾಗಿ ಶೇರ್ ಮಾಡ್ಕೊಂತ ಇದೀನಿ. ಸೊ ನೋಡಿ, ಈಗ ಹೊರಡ್ತೀವಿ, ತುಂಬಾ ಲೇಟ್ ಆಯ್ತು ನಾವು ಹೊರಗೋದೇನೆ. ಅದಕ್ಕೆ ಇನ್ನು ಸ್ಟಾರ್ಟಿಂಗ್ ನಿಮ್ ಜೊತೆ ಸ್ವಲ್ಪ ಮಾತಾಡಿ ಹೊರಡೋಣ ಅಂತಂದು ಹೇಳ್ಬಿಟ್ಟು ಈಗ ನಾನು ರೆಡಿಯಾಗಿ ಸ್ವಲ್ಪ ಮಾತಾಡಿದೆ ನಿಮ್ ಜೊತೆ ಅಷ್ಟೇನೆ. ಈಗ ಒಂದು ಸ್ಟೋಲ್ ತಗೊಂತೀನಿ ಕಿವಿ ಕಟ್ಕೊಳಕ್ಕೆ, ಯಾಕಂದ್ರೆ ಫುಲ್ ಟೂ ವೀಲರಲ್ಲಿ ಹೋಗ್ತಾ ಇದೀವಿ, ಆ ಗಾಳಿಗೆ ಕೂದಲೆಲ್ಲ ಎದ್ಬಿಡುತ್ತೆ. ನಾನು ಸ್ವಲ್ಪ ಕರ್ಲಿ ಹೇರ್ಸು, ಅದಕ್ಕೆ ಸ್ಟೋಲು ಹಾಂ ಇಲ್ಲ ಐತೆ ಬ್ಲಾಕ್ದು. ಹೋಗಿ ಬಂದ್ಬಿಡ್ತೀವಿ ರಿಟರ್ನು. ಸ್ವಲ್ಪ ನನಗೆ ವೀಡಿಯೋಸ್ ವರ್ಕ್ ಇದೆ ಇವತ್ತು. ಹನ್ನೆರಡು ಒಂದು ಗಂಟೆ ಆಗುತ್ತೆ ನಾನು ಮಲಗೋದು, ನೈಟು ಲೇಟ್ ಆಗುತ್ತೆ. ಅವ್ನು ಬಿಡ್ತಾ ಇಲ್ಲ ನನ್ನ ಅಳಿಯ, ಅದಕ್ಕೋಸ್ಕರ ಹೋಗಿ ಅತ್ತ ಬರೋಣ. ಮುಖ ತೋರಿಸ್ಕೊಂಡು ಭಾಳ ದಿನ ಆಯಿತು. ಮಕ್ಕಳಿಗೆ, ನನ್ನ ಅಳಿಯಂದ್ರಿಗೆ ನಾನಂದ್ರೆ ತುಂಬ ಇಷ್ಟ. ಅವರು ನಮ್ಮ ದೊಡ್ಡಮ್ಮ ಅಂದರೆ ನಮ್ಮಮ್ಮ ಇದಾರಲ್ಲ ಅವ್ರ ಅಕ್ಕ, ಸ್ವಂತ ಒಂದ್ ತಾಯಿ ಮಕ್ಕಳು ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ನಮ್ಮ ಅಣ್ಣ, ನಮ್ಮ ಅಣ್ಣನ ಮಕ್ಕಳು ಅವರು ನನ್ಗೆ ಅಳಿಯಂದ್ರಾಗ್ಬೇಕು. ಸೊ ಅವ್ರಿಗೂ ನಾನಂದ್ರೆ ತುಂಬ ಇಷ್ಟ. ಈಗ ಲಾಸ್ಯ ಮಾನ್ವಿಕನ್ಗೆ ಎಲ್ಲ ಅವರು ತುಂಬ ಇಷ್ಟಪಡ್ತಾರೆ ನನ್ನ. ಅದಕ್ಕೆ ಹೋಗಿ ಅವ್ರನ್ನ ಶೇರ್ ಮಾಡ್ಕೊಂತೀನಿ ವಿಡಿಯೋದಲ್ಲಿ, ನೋಡ್ತಾ ಇರಿ. ಹ್ಞೂ ಬಿಡಪ್ಪ. ಹಾಂ
ತಲೆ ಬೊಗ್ಸು, ತಲೆ ಬೊಗ್ಸು, ಎತ್ತಬೇಡ.
ಹ್ಞೂ ಹೇಳ್ತಾರೆ,
ಮಾತಾಡು ಮತ್ತೆ ಇವಾಗ.
ಮಾತಾಡ, ಅದೇನು ಮಾತಾಡ್ತೀಯ?
ಯಾರು ಯಾರನ ಒಬ್ರಿದ್ರೇನೆ, ಯಾರನ ಸ್ಕೂಲಾಗ ಹೇಳಿದ್ನಲ್ಲ ಡಾಕ್ಟರ್ ನ್ಯೂಸ್.
ತೆಗಿ.
ಹಾಂ
ಅಲ್ಲಿ ಹೇಳಿದ್ರೆ ಇಲ್ಲಿ ಹೇಳು.
ಬರ್ಕ ಕೊಡಿ, ಹೇಳ್ತೀನಿ.
ಹಾಂ ನಿನಗೆ ಬರ್ದು ಕೊಡ್ತಾರೆ ಹೇಳಿ ಇವಾಗ. ಹಾಂ ಹೇಳ, ನಮ್ಮ ಅತ್ತೆ ಬಂದ್ಯಾಳ ನಮ್ಮೂರಿಗೆ ಮ- ಇವತ್ತು ಬಾಬೈನ ಹಬ್ಬ ಅಂತಂದೆ ಹೇಳು.
ಯಾಕೆ ಹೇಳ್ದಲ್ಲ?
ಹಂಗೆ ಹೇಳ.
ಹಾ, ಹಂಗೆ ಹೇಳು.
ನಂಗ್ ಭಯ ಆಗ್ತದೆ.
ಯಾಕೆ ಭಯ? ಕ್ಯಾಮ್ರಾ ನೋಡ್ಬೇಡ, ನಿಮ್ಮ ಮಾಮನ್ ನೋಡ್ಕೊಂತ ಮಾತಾಡು.
First good
ಹಾ, ಗುಡ್ ಈವ್ನಿಂಗ್ ಅಲ್ಲ ಅಂತ ಇಂಗ್ಲೀಷ್ನಾಗೆ ಮಾತಾಡಪ್ಪ ಆಯ್ತು.
ಹ್ಞೂ
good evening all.
ಹಾ
ಇವತ್ತು ನಮ್ ನಮ್ಮೂರಲ್ಲಿ ಮೊಹರಂ ಲಾಸ್ಟ್ ದಿನ.
ಹಾ, ಕರೆಕ್ಟ್ ಕರೆಕ್ಟ್, ಓಕೆ ಹೇಳು.
ಹ್ಞೂ ಹೇಳ, ಹಂಗೆ ಹೇಳ.
ಮೊಹರಂ ಲಾಸ್ಟ್ ದಿನ.
ಹಾ ಹಾ, ನಮ್ಮ ಅತ್ತನ್ ಕರ್ದೆ ಫೋನ್ ಮಾಡಿ ಹಬ್ಬಕ್ಕೆ.
ನಮ್ಮ ಅತ್ತೆ ನಮ್ಮ ಫೋನ್ ಮಾಡಿ ನಮ್ಮ ಅತ್ತೆನ ಕರೆದಿದ್ದೀನಿ.
ಹಾ,
ಇವತ್ತೆಲ್ ಇವತ್ತೆಲ್ಲರೂ
ನಮ್ಮ ಅತ್ತೆ, ನಮ್ಮ ದೊಡ್ಡಮ್ಮರು ಎಲ್ಲರೂ ಬಂದಿದ್ದಾರೆ.
ಮಾತಾಡು. ಹಾ ಹಾ,
ಎಲ್ಲರೂ ಬಂದಿದ್ದಾರೆ. ಎಲ್ಲ ಎಲ್ಲ ಸೇರ್ಕೊಂಡು ಸ- ಓ, ಎಲ್ಲ
ಹಬ್ಬ ಮಾಡ್ತೀವಿ.
ಯಾಕೆ ನೀನ್ ಇವಾಗ ಮಾತಾಡ್ತಿಲ್ಲ?
ಸೇರ್ಕೊಂಡು ಹಬ್ಬ ಮಾಡ್ತೀವಿ.
ಹಾ ಹಾ
ಹ್ಞೂ, ಕನ್ನಡ.
ಹಿಂದಿನಾಗೆ ಹೇಳ.
ಹ್ಞೂ ಹೇಳು, ಹಿಂದೆಗೆ ಹೇಳು.
हाँ, तुम्हारा नाम क्या?
ಅದಲ್ಲ.
हाँ
सबको मेरा प्रणाम। आज हमारे गांव में त्योहार है, इसलिए हम सबको बुला मैं सबको बुला रहा हूँ।
हाँ हाँ ಹ್ಞೂ
हम सब मिलकर त्योहार को सेलिब्रेट करते हैं।
ಹ್ಞೂ ಓಕೆ.
ಅಷ್ಟೇ.
ಬಂದ್ವಿ ನೋಡಿ ನಮ್ಮ ದೊಡ್ಡಮ್ಮವ್ರ ಮನೆಗೆ. ಇಷ್ಟೊತ್ತು ಮಾತಾಡಿದ್ದು ನಮ್ಮ ಅಣ್ಣನ ಮಗ, ಅಳಿಯ ಆಗಬೇಕು. ಅವನು ಇಲ್ಲೇ ನಮ್ಮ ಊರಿನ ಪಕ್ಕನ ಲಿಂಗದಳ್ಳಿ ಅಲ್ಲಿ ಹೋಗ್ತಾ ಇರ್ತಾನೆ ಸ್ಕೂಲಿಗೆ. ಚೆನ್ನಾಗಿ ಓದ್ತಾನೆ, ಟ್ಯಾಲೆಂಟ್ ತುಂಬ ಚೆನ್ನಾಗಿದೆ ಅವನಿಗೆ. ಸ್ವಲ್ಪ ಕ್ಯಾಮ್ರಾ ನೋಡ್ಬಿಟ್ಟು ಯಾಕೋ ಈ ಸರಿ ಭಯಪಟ್ಟ. ಯಾವಾಗಲಾದ್ರೂ ಅವ್ರ ಊರಿಗೆ ಹೋದ್ರೆ, ಅವ್ರ ಮನೆಗೆ ಹೋದ್ರೆ ತುಂಬ ಚೆನ್ನಾಗಿ ವೀಡಿಯೋಗೆ ಮಾತಾಡ್ತಾ ಇರ್ತಾ ಇದ್ದ ಯಾವಾಗ್ಲೂ. ಈ ಸಾರಿ ಸ್ವಲ್ಪ ಭಯ ಪಡ್ತಾ ಇದ್ದ, ಅದಕ್ಕೆ ಸರಿ ಆಯ್ತು ಅಂತ ಸ್ವಲ್ಪ ಮಾತಾಡ್ಸಿದ್ದಾಯ್ತು. ಇವರು ನಮ್ಮ ಅಣ್ಣನ ಹೆಂಡ್ತಿ, ನಮ್ಮ ಅತ್ತಿಗೆ. ತುಂಬ ಇಷ್ಟಪಡ್ತಾರೆ. ನಾವು ಬಂದಿಲ್ಲ ಅಂದರೆ ಹತ್ಕೊಂಡೇ ಬಿಡ್ತಾರೆ ಆ ರೀತಿ. ಅವರು ಬೇರೆ ಅಂದರೆ ಮುಂಚೆ ನಮಗೆ ಸಂಬಂಧ ಏನಲ್ಲ, ಇವರು ಹೊರಗಡೆಯಿಂದನೇ ಮದುವೆ ಮಾಡ್ಕೊಂಡು ಬಂದಿರೋದು. ಆದ್ರೂ ರಿಲೇಷನ್ ಮುಂಚೆಯಿಂದ ಈಗ ಮಾವನ ಮಗಳು ಈ ಥರ ಹೆಂಗಿರ್ತೀವೋ ಆ ರೀತಿ. ಸೊ ತುಂಬ ಇಷ್ಟಪಡ್ತಾರೆ, ತುಂಬ ಒಳ್ಳೆ ಮನ್ಸು ಅವ್ರದ್ದು. ಹಾಗಾಗಿ ಇನ್ನು ಬಂದ್ವಿ. ಇವರು ಬಂದ್ಬಿಟ್ಟು ನಮ್ಮಮ್ಮನ ತಂಗಿ, ನಿಮಗೆ ಗೊತ್ತೇ ಇದೆ. ಸ್ವಲ್ಪ ಅಷ್ಟೊಂದು ತಿಳುವಳಿಕೆ ಇಲ್ಲ ಅವರು. ಅದಕ್ಕೋಸ್ಕರ ನಮ್ಮ ಮನೆಗೆ ಬಂದಿದ್ರಲ್ಲ ಒಂದು ಸಾರಿ, ನಾನು ತೋರಿಸಿದ್ದೆ ವಿಡಿಯೋದಲ್ಲಿ. ಹಾಗಾಗಿ ಊಟಕ್ಕೆ ಅಂತ ಕರೀತಾವ್ರು ಬಂದು, ಸರಿ ಸರಿ ಬರ್ತೀವಿ ಅಂತಂದು ಮಾತಾಡ್ತಾ ಹಂಗೆ ಕೂತ್ಕೊಂಡಿದ್ವಿ. ನಮ್ಮ ಅತ್ತಿಗೆ ಇದಾರಲ್ಲ, ಅವ್ರ ತವ್ರ ಮನೆ ಕಡೆಯವರೆಲ್ಲ ತುಂಬ ಜನ ಬಂದಿದ್ದಾರೆ ಹಬ್ಬಕ್ಕೆ. ಈ ಹಬ್ಬನ ತುಂಬ ಚೆನ್ನಾಗಿ ಜೋರಾಗಿ ಮಾಡ್ತಾರೆ ಈ ಊರಲ್ಲಿ. ಹಾಗಾಗಿ ಇನ್ನು ನಾವು ನೈಟ್ ಪಾನ್ಕ ಬೇರೆ ಹೊರ್ತಾರಲ್ಲ ನಮ್ಮಣ್ಣ, ಬಂದು ಹೋಗ್ಲೇಬೇಕಾಗುತ್ತೆ. ಇನ್ನು ಬಂದಿಲ್ಲ ಅಂದರೆ ನಾಳೆ ಬರ್ತೀವಿ ಅಂದರೆ ಇಲ್ಲ ಇಲ್ಲ ಬರಬೇಕು, ವೀಡಿಯೋ ಕೆಲಸ ಏನಿದ್ರು ನೀನು ಇಲ್ಲೇ ಮಾಡ್ಕೊ ಬಂದು ಅಂತಂದು ಹೇಳಿದ್ರು. ನೈಟ್ ಇಲ್ಲೇ ಇರ್ರಿ ಅಂದರು, ಇಲ್ಲ ಇರೋಕ್ಕಾಗಲ್ಲ, ಸ್ವಲ್ಪ ನನಗೆ ವೀಡಿಯೋಗಳ ವರ್ಕು ಜಾಸ್ತಿ ಇದೆ, ಹೋಗಿ ಬರ್ತೀವಿ ಅಂತಂದು ಹೇಳಿ ಸುಮ್ಮನೆ ಇರಿಸ್ದೆ ನಮ್ಮ ಅತ್ತಿಗೆನ. ಇವನು ಚಿಕ್ಕವನು, ಅವ್ನು ದೊಡ್ಡವನು ವೀಡಿಯೋದಲ್ಲಿ ಮಾತಾಡಿದ್ದು. ಇಬ್ಬರು ಗಂಡು ಮಕ್ಳು ನಮ್ಮ ಅಣ್ಣನಿಗೆ, ನನ್ನ ರೀತಿನೇ ಸೇಮು, ಹೆಣ್ಮಕ್ಳಿಲ್ಲ. ಇವ್ರಿಗೂ ತುಂಬ ಇಷ್ಟ ಹೆಣ್ಮಕ್ಳಂದ್ರೆ. ಯಾರ ಮನೆಯಲ್ಲಿ ಹೆಣ್ಮಕ್ಳು ಬೇಕು ಅಂತ ಇಷ್ಟಪಡ್ತಾರೋ ಅವ್ರ ಮನೇಲಿ ಹೆಣ್ಮಕ್ಳಾಗಲ್ಲ. ಯಾರ ಮನೆಯಲ್ಲಿ ಗಂಡು ಮಕ್ಳು ಬೇಕು ಅಂತ ಇಷ್ಟಪಟ್ಟು ತುಂಬ ಆಸೆ ಇಟ್ಕೊಂಡಿರ್ತಾರಲ್ಲ ಅಂಥವ್ರ ಮನೇಲಿ ಗಂಡು ಮಕ್ಳಾಗಲ್ಲ. ಈ ರೀತಿ. ಸೊ ನಮ್ಗೆ ಯಾವ್ದು ಬೇಕು ಅನ್ಸುತ್ತೋ ಅದು ಆಗಲ್ಲ. ಎಲ್ಲರ ಇದೇ ಇರುತ್ತೆ, ಎಲ್ಲರ ಮನೇಲಿ ಇದೇ ರೀತಿನೇ ಇರುತ್ತೆ. ನಮ್ಮ ಅತ್ತಿಗೆಗೂ ತುಂಬ ಇಷ್ಟ, ನನಗೂ ತುಂಬ ಇಷ್ಟ, ಆದರೆ ಹೆಣ್ಮಕ್ಳು ಮಾತ್ರ ಇಲ್ಲ. ಹಾಗೆ ಇಲ್ಲೇ ಕೂತಿದ್ವಿ ಸ್ವಲ್ಪ ಹೊತ್ತು. ನಮ್ಮ ಅತ್ತಿಗೆ ಹೂವು ಅಂದರೆ ನಮ್ಮ ಅಣ್ಣ ಅವರು ಹೂವಿನ ವ್ಯಾಪಾರ ಮಾಡ್ತಾರೆ. ಸೊ ಈ ಥರ ಹಳ್ಳಿಲೆಲ್ಲ ಕಟ್ತಾರಲ್ಲ ಹೂವು, ಅವ್ರ ಹತ್ರ ಎಲ್ಲ ತಗೊಂಡು ಮಂಡಿಗೆ ಹಾಕೋವಂಥದ್ದು, ಆ ಥರ ಕೆಲಸ. ಮಂಡಿನೇ ಇಟ್ಕೊಂಡವ್ರೆ ಲಿಂಗದಳ್ಳಿಲಿ. ಈ ಹಬ್ಬದಲ್ಲಿ ಇದ್ರ ನಡುವೆ ಅದು ನಮ್ಮ ಎಲ್ರಿಗೂ ಬರಲ್ಲ ಹೂವಿಂದು. ಈಗ ಅವ್ರು ತರ್ತಾರಲ್ಲ ಅದನ್ನೆಲ್ಲ ಲೆಕ್ಕ ಇಟ್ಕೋಬೇಕು. ನಾವು ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ರೆ ಅದು ಗೊತ್ತಾಗಲ್ಲ, ಯಾಕಂದ್ರೆ ಅವ್ರವ್ರ ಹೆಸರಲ್ಲಿ ಅವ್ರದ್ದೇ ಲೆಕ್ಕ ಇಡಬೇಕು. ಅವೆಲ್ಲ ಸುಮ್ಮನೆ ಏನಕ್ಕೆ ನಾವೇ ಮಾಡ್ತೀವಿ ಅಂತಂದು ಹೇಳ್ತಾ ಇರ್ತಾರೆ. ಮುಂಚೆ ಎಲ್ಲ ಕಟ್ಟರು, ಈಗ ನಮ್ಮ ದೊಡ್ಡಮ್ಮನಿಗೆ ಹುಷಾರಿಲ್ಲ. ಇವರು ಹೂವಿನ ತೋಟ ಎಲ್ಲ ತಗೊಂಡು ಇವರು ಕಟ್ಬಿಟ್ಟು ಎಲ್ಲ ಜೊತೆಗೆ ತಗೊಂಡೋಗೋದು ನಮ್ಮಣ್ಣ. ನಮ್ಮ ದೊಡ್ಡಮ್ಮನಿಗೆ ಹುಷಾರಿಲ್ಲದೆ ಇರೋದ್ರಿಂದ ಅದೆಲ್ಲ ಬಿಟ್ಬಿಟ್ಟಿದ್ದಾರೆ. ಈಗ ಸುಮ್ಮನೆ ಆ ಥರ ಕಟ್ಟಿರೋ ಅಂಥ ಹೂವು ಎಲ್ಲರೂ ತಂದು ಕೊಡ್ತಾರೆ ಒಂದತ್ರ, ಇವರೆಲ್ಲ ಅಳತೆ ಮಾಡ್ಕೊಂಡು ಇಷ್ಟು ಬಾರ್ ಆಗಿದ್ದಾವೆ ಅಂತಂದು ಹೇಳ್ಬಿಟ್ಟು ಅದನ್ನೆಲ್ಲ ಕೌಂಟ್ ಮಾಡ್ಕೊಂಡು ನೆಕ್ಸ್ಟ್ ಮಾರ್ನಿಂಗು ಲಿಂಗದಳ್ಳಿ ಮಂಡಿಗೆ ತಗೊಂಡೋಗೋದು, ಅಲ್ಲಿಂದ ಮತ್ತೆ ಪಾವಗಡ ತಗೊಂಡೋಗ್ತಾರೆ. ಸೊ ಈ ರೀತಿ ಕೆಲಸ ನಮ್ಮ ಅಣ್ಣಂದು ಹೂವಿನ ವ್ಯಾಪಾರ ಅಂತಂದೇ ಹೇಳ್ಬೋದು. ಈಗ ಅವೆಷ್ಟು ಬಾರ್ ಆಗಿದ್ದಾವೆ ಏನು ಅಂತೆಲ್ಲ ಕೌಂಟ್ ತಗೊಂಡು ಈಗ ನೋಡಿ ಅವ್ರು ಬಂದಿರೋ ಅಂತಾರೆ ಎಲ್ಲರೂ. ಸಂಧಿಯಲ್ಲಿ ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾಯಿದ್ರೆ ಅವಣ್ಣ ನೋಡ್ತಾ ಇದ್ರು ನಿಂತ್ಕೊಂಡು. ಅವರೆಲ್ಲ ಹೋದ್ರು. ಇನ್ನೇನು ಪಾನ್ಕ ಹೊರೋ ಅಂತ ಟೈಮ್ ಈಗ ಆಗಲೇ ತಮಟೆ ಎಲ್ಲ ಹೊಡ್ಕೊಂಡು ಬರ್ತಾವ್ರೆ. ಈಗ ದೇವ್ರ ಪೂಜೆ ಮಾಡಿಬಿಟ್ಟು ಪಾನ್ಕ ಹೊತ್ಕೊಂಡು ಹೊರಗಡೆ ಬರಬೇಕು ಮನೆಯಿಂದ. ಅದು ಒಂದೊತ್ತಿನ ಮೇಲೆ ಬೆಳಿಗ್ಗೆಯಿಂದ ಏನು ಊಟ ಮಾಡ್ದೇನೆ ನಿಷ್ಠೆಯಿಂದ ಈ ರೀತಿ ಮಾಡ್ತಾರೆ. ಮತ್ತು ಬೆಳಗಿನ ಜಾವ ಕೆಂಡ ಎಲ್ಲ ತುಳಿತಾರೆ. ಹಾಗಾಗಿ ಸೊ ತುಂಬ ಭಕ್ತಿಯಿಂದ ನಿಷ್ಠೆಯಿಂದ ಮಾಡುವಂಥ ಹಬ್ಬ ಇದು ನಮ್ಮ ಅಣ್ಣವ್ರ ಮನೆಯಲ್ಲಿ. ಇದು ಮೇಯ್ನ್ ಹಬ್ಬ ಅಂತಂದು ಹೇಳ್ಬೋದು ಇವರಿಗೆ. ನೋಡಿ ಫೋಟೋಗಳೆಲ್ಲ ಎಷ್ಟೊಂದು ಇಟ್ಕೊಂಡು ನಮ್ಮ ಅತ್ತಿಗೆ ಹೂನಾರ ಎಲ್ಲ ಹಾಕೊಂಡು ಅವಕ್ಕೆಲ್ಲ ಪೂಜೆ ಎಲ್ಲ ಮಾಡ್ತಾವ್ರೆ. ತುಂಬ ಭಕ್ತಿ ದೇವ್ರ ಮೇಲೆ, ಆ ಥರ ಎಲ್ಲ ತುಂಬ ನಂಬ್ತಾರೆ ಇವರು ನಮ್ಮ ಅತ್ತಿಗೆಯವರು. ನಮ್ಮಣ್ಣ ಏನೋ ಆ ಥರ ಇದು ಇದು ಮಾಡ್ಕೊಳಕ್ ಹೋಗಲ್ಲ. ನಮ್ಮ ಅತ್ತಿಗೆ ತುಂಬ ಭಕ್ತಿ, ತುಂಬ ಇದು. ನಮ್ಮಣ್ಣ ಕೂತ್ಕೊಂಡಿದ್ರೆ ಸೊ ಅವಾಗ ಯಾವಾಗಲೂ ಬರ್ತಾರೆ, ಗಂಜಿ ಗಂಜಲ ತಗೊಂಡು ಹಸಿದು ಅದೆಲ್ಲ ಕಾಲ್ಗೆ ಹಾಕೋದು, ತಲೆಗೆ ಹಾಕೋದು, ಮುಗಿಯೋದು, ಈ ಥರ ಮಾಡ್ತಾನೆ ಇರ್ತಾರೆ. ಯಾಕಂದರೆ ಭಕ್ತಿಯಿಂದ ಹೋಗ್ಬೇಕಲ್ಲ, ಹಾಗಾಗಿ ಸುಮ್ಮನೆ ಯಾಕಮ್ಮ ತುಂಬ ದೊಡ್ಡ ದೇವರು, ಅದಕ್ಕೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾರೆ ಯಾವಾಗ್ಲೂ. ನಮ್ಮಣ್ಣ ನನ್ನ ಮುಖ ನೋಡಿ ನಗ್ತಾ ಇರ್ತಾರೆ, ಏನಮ್ಮ ನಿಮ್ಮ ಅತ್ತಿಗೆನ ಹತ್ರ ಅಂತ.
ಒಂದೊಂದು ಮನೆಗೂ ಹೋಗ್ಬಿಟ್ಟು ಊರಲ್ಲಿ ಯಾರ್ಯಾರು ಪಾನಕ ಹೊರ್ತಾರೆ ಅಂತ, ಅಂದರೆ ಎಲ್ಲರೂ ಹೊರಲ್ಲ. ಸೊ ಇಂಥ ಮನೆಯಲ್ಲೇ ಅಂತಂದು ಹೇಳ್ಬಿಟ್ಟು ಅವ್ರು ಮುಂಚೆಯಿಂದ ನಡ್ಕೊಂಡು ಬಂದಿರ್ತಾರಲ್ಲ, ಅಂಥವ್ರ ಮನೇಲಿ ಮಾತ್ರ ಪಾನಕ ಹೊರ್ತಾರೆ. ಎಲ್ಲರ ಮನೆಯಲ್ಲೂ ಒಂದತ್ರ ಒಟ್ಟಿಗೆ ಸೇರಿಸಿ ಆ ರೀತಿ ಮತ್ತೆ ಅಲ್ಲಿಂದ ಬರೋದು ಊರಲ್ಲಿ. ಅಂದರೆ ನಾವು ಸ್ಟಾರ್ಟಿಂಗು ನಮ್ಮ ಮನೆಗಳಿಂದ ಸ್ಟಾರ್ಟ್ ಆಯ್ತಲ್ಲ, ಸೊ ಇಲ್ಲಿಂದ ಈಗ ಊರು ಮುಂದೆ ಅಂತ ಬಂದಿದ್ದೀವಿ. ಇಲ್ಲಿಂದ ಈಗ ಇನ್ನೂ ಇರೋ ಬರೋ ಪಾನಕಗಳು ಅಂದರೆ ಎಲ್ಲರ ಮನೆ ಹತ್ರ ಹೋಗ್ಬಿಟ್ಟು ಹೊರಡಿಸ್ಕೊಂಡು ಬರ್ತಾರೆ ಅವರು. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡ್ತಾ ಇರ್ಬೇಕು ಇಲ್ಲಿ ನಿಂತ್ಕೊಂಡು. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಒಂದು ಗುಡ್ಡೆ ಹಾಕಿದ್ದಾರೆ. ಇಲ್ಲೇನೆ ಕೆಂಡ ತುಳಿಯುವಂಥದ್ದು, ಗುಂಡ ರೆಡಿ ಆಗುತ್ತೆ ಇಲ್ಲಿ. ನೈಟಿನ ಇದು ಪೂಜೆ ಅಂದರೆ ನಾವು ಪಾನಕ ಎಲ್ಲ ಒಡ್ ಹೊತ್ಕೊಂಡು ಬರ್ತೀವಲ್ಲ, ಅದನ್ನೆಲ್ಲ ಪೂಜೆ ಎಲ್ಲ ದೇವ್ರಿಗೆ ಒಪ್ಪಿಸಿ ಆದಮೇಲೆ ನೆಕ್ಸ್ಟ್ ಇದನ್ನು ಒಂದು ಹತ್ತು ಗಂಟೆ ಮೇಲ್ಗಡೆ ಆ ರೀತಿ ಸುಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬೆಳಗಿನ ಜಾವದಷ್ಟರಲ್ಲಿ ಕೆಂಡ ಎಲ್ಲ ಆಗಿರುತ್ತೆ. ಅವಾಗ ಫುಲ್ಲು ಇವಾಗಿಂದ ಒಂದೊತ್ತಿನ ಮೇಲೆ ಇರೋರೆಲ್ಲರೂ ಸ್ನಾನ ಮಾಡ್ಕೊಂಡು ಆಗ ಬೆಳಗಿನ ಜಾವ ಕೆಂಡ ತುಳಿಯೋದು. ನಾವೇನದು ನೋಡೋಕ್ಕಿರಲಿಲ್ಲ, ಯಾಕಂದರೆ ನಾವು ಹೇಳಿದ್ನಲ್ಲ ಆಗ್ಲೇ ಸ್ವಲ್ಪ ವೀಡಿಯೋಸ್ ಇದು ಕೆಲಸ ಇತ್ತು, ನಾವು ಹೊರಡೋಣ ಅಂತಂದು ಇಲ್ಲಿ ಬಂದ್ವಿ. ಬಂದಿದ ತಕ್ಷಣ ಇನ್ನೊಂದು ಸ್ವಲ್ಪ ಪಾನಕಗಳೆಲ್ಲ ಬರಬೇಕಾಗಿತ್ತು, ಹಾಗಾಗಿ ಇಲ್ಲಿ ನಿಂತ್ಕೊಂಡಿದ್ದೀವಿ ಎಲ್ರೂ. ಅಲ್ಲಿ ನೋಡ್ತಾ ಇರ್ಬೋದು ನಮ್ಮ ಅಮ್ಮನೂ ಲಾಸ್ಯ ಎಷ್ಟು ಚೆನ್ನಾಗಿ ನಿಂತ್ಕೊಂಡವ್ರೆ ಇಬ್ರು. ಆ ಕಡೆ ನೋಡ್ತಾ ಅಲ್ಲಿ ಕೆಲಸಗಳೆಲ್ಲ ಮಾಡ್ತಾ ಇದ್ರಲ್ಲ, ಹಾಗಾಗಿ ಅದು ನೋಡ್ತಾ ನಿಂತಿದ್ದಾರೆ ಇಬ್ರು.
ಅಲ್ಲಿ ಬಾಬಾಯನ ದೇವ್ರನ್ನ ಕೂರಿಸಿರೋದು ಇಷ್ಟೊತ್ತು ನೀವು ನೋಡಿದ್ರಲ್ಲ. ಈಗ ನಾವು ಹೊರಗಡೆಯಿಂದ ನೋಡಿ ಪಾನ್ಕ ಎಲ್ಲ ಹೊತ್ಕೊಂಡಿರೋರು ಮೂರು ರೌಂಡ್ ಇದ್ರ ಸುತ್ತು ಸುತ್ತಬೇಕು ತಲೆ ಮೇಲೆ ಹೊತ್ಕೊಂಡು. ಹಾಗೆ ನಾವು ಇರ್ತೀವಲ್ಲ ಜೊತೆಯಲ್ಲಿ, ನಾವು ಎಲ್ಲರೂ ಸುತ್ತಾ ಇದೀವಿ. ಒಳ್ಳೇದು ಆ ರೀತಿ ಸುತ್ತಿದ್ರೆ. ನಾವೊಂದು ಮನಸ್ಸಲ್ಲಿ ಭಕ್ತಿ ಅಂದರೆ ನಾವೇನಾದರೂ ಒಂದು ಭಕ್ತಿಯಿಂದ ಹರಕೆ ಹೊತ್ಕೊಂಡು ಈ ರೀತಿ ಎಲ್ಲ ಮಾಡಿದ್ರೆ ನೆಕ್ಸ್ಟ್ ಇಯರ್ಗೆ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಇಲ್ಲಿ ಜನರ ನಂಬಿಕೆ. ಮುಂಚೆಯಿಂದನೂ ಆ ರೀತಿ ಆಗಿದೆ, ಅದಕ್ಕೋಸ್ಕರನೇ ಇಷ್ಟೊಂದು ಭಕ್ತಿಯಿಂದ ಎಲ್ಲರೂ ದೇವ್ರಿಗೆ ನಡ್ಕೊಳ್ಳೋ ಅಂಥದ್ದು. ಹಾಗಾಗಿ ನಾನು ಒಂದು ಹರಕೆನ ಕಟ್ಕೊಂಡು ದೇವ್ರ ಉಂಡು ಸುತ್ತು ಅಂದರೆ ಗುಂಡಿ ಸುತ್ತು ತಿರುಗ್ತಾ ಇದ್ದೀನಿ. ದೇವರು ನೆಕ್ಸ್ಟ್ ಇಯರ್ ನೆನ್ಪಿಟ್ಕೊಂಡಿರಿ, ನಾನು ಅಂದ್ಕೊಂಡ್ರೆ ನೆರವೇರಿದ್ರೆ ತಪ್ಪದೇನೆ ನಾನು ನೆಕ್ಸ್ಟ್ ಇಯರು ಈ ಹಬ್ಬದಲ್ಲಿ ಸೊ ನಾನು ಅಂದ್ಕೊಂಡಿದ್ದೀನಿ, ಅವತ್ತಿನ ದಿನನೇ ಹೇಳ್ತೀನಿ, ಅದು ಮಾಡೇ ಮಾಡ್ತೀನಿ, ಅದನ್ನು ವೀಡಿಯೋ ಶೇರ್ ಮಾಡೇ ಮಾಡ್ಕೊತೀನಿ ನಿಮ್ಮ ಜೊತೆ. ನಾನು ಆ ಥರ ಬ ಮನಸ್ಸಲ್ಲಿ ಭಕ್ತಿಯಿಂದ ನಾನು ಬೇಡ್ಕೊಂಡಿದ್ದೀನಿ, ದೇವ್ರನ್ನೋರು ನನಗೆ ಆ ಥರ ಮಾಡಿಬಿಟ್ರೆ ದೇವ್ರ ಹಣೆಗೂ ನಾನು ಮನಸ್ಸಲ್ಲಿ ಅಂದ್ಕೊಂಡಿರೋದು ನಾನು ನೆರವೇರಿಸ್ತೀನಿ ದೇವ್ರಿಗೆ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ಆಂಜನೇಯ ಸ್ವಾಮಿ ದೇವಸ್ಥಾನ, ಅಲ್ಲಿ ಬಾಬಾಯನ್ನ ಕೂರಿಸಿದ್ರಲ್ಲ, ಅಲ್ಲಿ ಅದ್ರ ಮುಂದ್ಗಡೆನೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ಶ್ರೀರಾಮ ನವಮಿ ಹಬ್ಬ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಆವಾಗ ನಾನು ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಇನ್ನೇನು ಪಾನಕ ಎಲ್ಲ ಹೊತ್ಕೊಂಡು ಮೂರು ಸುತ್ತು ಸುತ್ತಿ ದೇವ್ರಿಗೆ ನಮಸ್ಕಾರ ಮಾಡಿ ಈಗ ಒಳಗಡೆ ಪಾನಕ ತಂದಿರೋ ಅಂಥದ್ದೆಲ್ಲ ದೇವ್ರಿಗೆ ಸ್ವಲ್ಪ ಸ್ವಲ್ಪ ಒಪ್ಪಿಸ್ಬೇಕಲ್ಲ, ಹಾಗಾಗಿ ಪೂಜೆ ಮಾಡ್ಸೋಕ್ಕೆ ಅಂತ ಈಗ ಎಲ್ಲರೂ ಒಳಗಡೆ ಹೋಗಿದ್ದಾರೆ. ನಾನು ಹೋಗಿದ್ದೀನಿ, ಆ ಜನರ ಮಧ್ಯೆ ಇದ್ದೀನಿ. ಹಿಂದೆ ನಮ್ಮ ಮನೆಯವರು ಸ್ವಲ್ಪ ವೀಡಿಯೋನ ಎಲ್ಲ ಕವರ್ ಮಾಡ್ತಾ ಇರೋದಿಲ್ಲಿ, ಮುಂದ್ಗಡೆ ಇದೀವಿ ನಾನು ಮತ್ತಿಗೆ ಎಲ್ಲರೂ. ಇಲ್ಲಿಂದ ಇನ್ನು ಸಕ್ಕರೆ ಕಡಲೆ ಎಲ್ಲ ತಂದಿರ್ತೀವಿ, ಅದನ್ನೆಲ್ಲ ದೇವ್ರ ಪೂಜೆ ಮಾಡಿಸ್ಕೊಂಡು ಈಗ ಹೊರಗಡೆ ನಿಂತಿರ್ತಾರಲ್ಲ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಹಂಚೋದ ರೀತಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನಾಳೆ ಒಂದು ಒಳ್ಳೆ ಲಾಗ್ ಮುಖಾಂತರ. Thank you for watching. Bye.